ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಪೌರಾಣಿಕ ಕಿರುನಾಟಕದೊಂದಿಗೆ ಬರುತ್ತಿದ್ದಾರೆ ತಂಡ ರಣರಂಗ ಜುಗಲ್ಬಂದಿ.
ಸೊ ಆದರೆ ಎಲ್ಲರೂ ಈ ನಾಟಕವನ್ನು ಗಮನವಿಟ್ಟು ನೋಡಿ, ಯಾಕಂದರೆ ನಾಟಕದ ನಂತರ ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳುತ್ತೇವೆ. Okay guys, be ready for that.
ಚಪ್ಪಾಳೆಯೊಂದಿಗೆ ಇವರನ್ನ ಬರಮಾಡಿಕೊಳ್ಳೋಣ. ದಯವಿಟ್ಟು ಗಮನದಿಂದ ನೋಡಿ.
ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ರಣರಂಗ ಜುಗಲ್ಬಂದಿ.
ನೀನೆಯೋ ವೀರ ಬಬ್ರುವಾಹನ, ಮಣಿಪುರದ ಅರಸು. ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ನೀನೇನು ಹೇಳಿದೆ? ನಿನ್ನ ಚಿಕ್ಕಪ್ಪ ಚಿಕ್ಕ ಅಪ್ಪನೇ ಹೊರತು ಇಲ್ಲಾರಿಗೂ ದೊಡ್ಡ ಅಪ್ಪನಲ್ಲವೆಂದು ಹೇಳಿ ಬಾಯಿಗೆ ಬಂದಂತೆ ಹರಟಿದ ನೀನು ಈಗ ಶರಣಾರ್ಥಿಯಾಗಿ ಬಂದಿರೋದನ್ನ ನೋಡಿದರೆ ಪಾಪ ನಮಗೆ ಕನಿಕರವಾಗ್ತಾ ಇದೆ. ಪ್ರಾಣ ಭೀತಿಯಿಂದ ತಲೆ ಬಗ್ಗಿಸಿದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಕ್ಷಮಿಸಿದ್ದೇನೆ. ಏಳು ಮೇಲೆ. ಪ್ರಾಣಭೀತಿ, ಪ್ರಾಣಭೀತಿಯಿಂದ ಶರಣಾಗತನಾಗಿ ರಕ್ಷಣೆ ಬೇಡಲು ತಲೆ ತಗ್ಗಿಸಲಿಲ್ಲ. ನನಗೆ ಜನ್ಮ ಕೊಟ್ಟ ತಂದೆ ಚರಣಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೇನೆ. ತಂದೆ ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪರಮ ವೀರ. ಖಾಂಡವವನವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡುಗಲಿ ಈ ಪಾರ್ಥ. ಕೇಳಿದ್ರ ಈ ವಿಚಿತ್ರವಾದ ಮಾತುಗಳನ್ನ? ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದ್ರೆ ನಾನು ಇವರ ಯಾಕೆ ನಗು? ಯಾಕೆ ಪರಿಹಾಸ್ಯ? ಇದೇನು ಉಕ್ಕಿ ಬರುತ್ತಿರುವ ಪುತ್ರ ವಾತ್ಸಲ್ಯಕ್ಕೂ ಅಥವಾ ಅಶ್ವಮೇಧದ ಕುದುರೆಯನ್ನು ಕಂಡ ತಕ್ಷಣ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಶರಣಾಗತನಾಗಲಿಲ್ಲ ಎಂಬ ಆಕ್ರೋಶಕ್ಕೂ? ಎರಡಕ್ಕೂ ಅಲ್ಲ. ನೀನು ನನ್ನನ್ನ ತಂದೆ ಅಂದೆಯಲ್ಲ, ಅದಕ್ಕೆ. ನೀವೇ ನನ್ನ ತಂದೆ ಅನ್ನೋ ಸತ್ಯ ಇವತ್ತು ನಮ್ಮ ತಾಯಿನ ತಿಳಿದ ತಕ್ಷಣ ನಿಮ್ಮ ಪಾದದರ್ಶನಕ್ಕೆ ಓಡೋಡಿ ಬಂದೆ. ತಾಯಿ ಯಾರು ನಿನ್ನ ತಾಯಿ? ಏನ್ ರಂಭೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ? ಹರಿ ಹರಿ, ಶಾಂತ ಪಾಪಂ, ಶಾಂತ ಪಾಪಂ. ಪರಮ ಪವಿತ್ರಳಾದ ನನ್ನ ತಾಯಿನ ರಂಭೂರ್ವಶಿಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ, ನೀತಿ, ಧರ್ಮಗಳೇ ತನ್ನ ಜೀವನದ ಉಸಿರು ಅಂತ ತಿಳ್ಕೊಂಡ್ರು ಧರ್ಮರಾಯನ ತಮ್ಮ ಬಾಯಲ್ಲಿ ಇಂಥ ಮಾತುಗಳು ಬರಬಾರದು. ಪಾಂಡವರ ಘನತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗೆಲ್ಲಿದೆ? ಏನಂದ್ರಿ? ಪಾಂಡವರ ಘನತೆ ಬಗ್ಗೆ ಮಾತಾಡೋ ಯೋಗ್ಯತೆ ನನಗೆಲ್ಲಿದೆ? ಅಮ್ಮ, ಅಮ್ಮ, ನನ್ನ ಜನ್ಮ ರಹಸ್ಯ ಇಷ್ಟು ದಿವಸ ಮರೆಮಾಚಿದ ಪ್ರತಿಫಲ ನನ್ನನ್ನೆಂಥ ಅಗ್ನಿ ಪರೀಕ್ಷೆಗೆ ನೂಕಿದೆ ನೋಡಿದೀಯ. ಮಹಾವೀರ, ಯುದ್ಧ ಪರಂಪರೆಗಳಿಂದ ನಿಮ್ಮ ಬುದ್ಧಿಗೆ ಮಂಕು ಕವಿದಿರಬಹುದು. ನೆನಪು ಮಾಡಿಕೊಳ್ಳಿ, ನೀವು ತೀರ್ಥಯಾತ್ರೆಗೆ ಮಣಿಪುರಿಗೆ ಬಂದಿದ್ದು, ನನ್ನ ತಾಯಿ ಚಿತ್ರಾಂಗದೆಯನ್ನು ನೋಡಿದ್ದು, ಗಾಂಧರ್ವ ರೀತಿಯಿಂದ ಮದುವೆಯಾಗಿದ್ದು, ನನ್ನ ಜನ್ಮಕ್ಕೆ ಕಾರಣರಾಗಿದ್ದು, ಇದೊಂದೂ ನಿಮ್ಮ ನೆನಪಿನಲ್ಲಿಲ್ಲವೇ? ನಿಜವಾಗಿದ್ದರೆ ತಾನೇ ನೆನಪಿನಲ್ಲಿರೋದು. ಆ? <laughs> ಯಾವ ಚಿತ್ರಾಂಗದೆ, ಯಾವ ಮಣಿಪುರ, ಯಾರ ಗಾಂಧರ್ವ ವಿವಾಹ, ಯಾರು ನನ್ನ ಮಗ? ಕುರುಕ್ಷೇತ್ರದ ಮಹಾಸಂಗ್ರಾಮದಲ್ಲಿ ಏಕಾಂಗಿಯಾಗಿ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸಿ ಸಪ್ತ ಮಹಾರಥಿಕರನ್ನು ಸದೆಬಡಿದು ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಮಿಂಚಿನಂತೆ ಬೆಳಗಿ ವೀರ ಸ್ವರ್ಗವನ್ನು ಸೇರಿದ ಆ ಸುಭದ್ರಾನಂದನ ವೀರ ಅಭಿಮನ್ಯು, ಅವನು ನನ್ನ ಮಗ. ಮೊದಲೇ ನಾನು ನಿಮ್ಮ ಮಗನೆಂಬ ಸತ್ಯ ತಿಳಿದಿದ್ದರೆ ಕುರುಕ್ಷೇತ್ರದಲ್ಲಿ ವೀರ ಸ್ವರ್ಗವನ್ನು ಸೇರುತ್ತಿದ್ದುದು ಆ ನಿಮ್ಮ ಮಗ ಅಭಿಮನ್ಯುವಲ್ಲ, ಈ ನಿಮ್ಮ ಮಗ ಬಭ್ರುವಾಹನ. ಇಲ್ಲದಿದ್ದರೆ 18 ದಿವಸಗಳು ನಡೆದ ಆ ಮಹಾಯುದ್ಧವನ್ನು ಕೇವಲ 8 ದಿವಸಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿನ ಬೆಳಗ್ತಾ ಇದ್ದ ಈ ನಿಮ್ಮ ಮಗ. ಮಾತು ಮಾತು ನನ್ನ ಮಗ ನನ್ನ ಮಗ ಅಂತ ಯಾಕೆ ಬೊಗಳ್ತೀಯ? ಹೋಗಿ ನಿಮ್ಮ ತಾಯಿನ ಕೇಳು, ನಿನ್ನ ಜನ್ಮಕ್ಕೆ ಕಾರಣನಾದ ನಿಮ್ಮ ಅಪ್ಪ ಯಾರು ಅಂತ. ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರೆ ಅವರ ಹೃದಯದ ಬಗೆದು ರಣಚಂಡಿಗೆ ಔತಣ ನೀಡ್ತಾ ಇದ್ದೆ. ಆದ್ರೆ ನೀವು ಹಿರಿಯರು, ಶ್ರೀಕೃಷ್ಣನ ಪರಮಾಪ್ತರು. ಆ ಗೌರವದಿಂದ ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಮ್ಮ ತಾಯಿ ಅಗ್ನಿಯಷ್ಟೇ ಪವಿತ್ರಳು. ತನ್ನ ಸುಖ ಸಂತೋಷಗಳನ್ನೆಲ್ಲ ತ್ಯಾಗ ಮಾಡಿ ಸನ್ಯಾಸಿನಿಯಂತೆ ಹಗಲು ರಾತ್ರಿ ನಿಮ್ಮ ಧ್ಯಾನದಲ್ಲಿರೋ ಆ ಪವಿತ್ರ ಮೂರ್ತಿಗೆ ಕೆಟ್ಟ ಹೆಸರಿಡಬೇಡಿ, ಅವರ ಶೀಲಕ್ಕೆ ಕಳಂಕ ಹಚ್ಚಬೇಡಿ. ದಯಮಾಡಿ ನನ್ನ ತಾಯಿಗೆ ನಿಮ್ಮ ದರ್ಶನ ಭಾಗ್ಯವನ್ನ ಕರುಣಿಸಿ ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿ, ನಮ್ಮನ್ನ ಕೃತಾರ್ಥರನ್ನಾಗಿ ಮಾಡಿ. ಛೀ, ದೂರ ಸರಿ. ನಿನ್ನ ಅಪವಿತ್ರವಾದ ಕೈಗಳಿಂದ ನಮ್ಮ ಪಾದಗಳನ್ನು ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ನೀನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದರೆ ಕಟ್ಟಿದ ಕುದುರೆಯ ಬಿಚ್ಚದೆ ಬಿಲ್ಲಿಗೆ ಹೆಡೆಯೇರಿಸಿ ರಣರಂಗದಲ್ಲಿ ತಕ್ಕ ಉತ್ತರ ಕೊಡುತ್ತಿದ್ದೆ. ಲಜ್ಜೆಗೆಟ್ಟು ಹೇಡಿಯಂತೆ ಬಂದು ಕಾಲು ಹಿಡಿಯಬೇಕಾದ್ರೆ ನೀನು ಜಾರಣಿಯ ಮಗನೇ ಇರಬೇಕು. ಜಾರಣಿಯ ಮಗ. ಒಕ್ಕರೆದು ನುಗ್ಗುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಅವಳ ಕಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಅಡಗಿಸಬಲ್ಲೆ, ಆ ಸಿಡಿಲ ಬಡಿತವನ್ನು ಬರೀ ಮುಷ್ಟಿಯಲ್ಲಿ ಹಿಡಿಯಬಲ್ಲೆ. ಆದರೆ ಈ ಮಾತೃನಿಂದನೆಯನ್ನು ಮಾತ್ರ ಸಹಿಸಲಾರೆ. ಅರ್ಜುನ, ಮಲಗಿದ್ದ ಮೃತ್ಯು ದೇವತೆಯನ್ನು ಬಡಿದೆಬ್ಬಿಸಿದೆ. ಮಾತೃದೇವತೆಯ ಪಾತಿವ್ರತ್ಯಕ್ಕೆ ಮಸಿ ಹಚ್ಚಿ ನಿನ್ನ ಚಿತೆಯ ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೋಸ್ಕರ ತ್ರಿನೇತ್ರನ ಉರಿಗಣ್ಣೇ ಕರೆಯಲಿ, ತ್ರಿವಿಕ್ರಮನ ಸುದರ್ಶನವೇ ಅಡ್ಡ ಬರಲಿ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಹೇಳಿ ನಿನ್ನ ರುಂಡ ಮುಂಡಗಳನ್ನು ತುಂಡರಿಸಿ ಚೆಂಡಾಡಲಿ. ನಾನು ಚಿತ್ರಾಂಗದೆಯ ಮಗ ಬಬ್ರುವಾಹನನಲ್ಲ, ಬಬ್ರುವಾಹನನಲ್ಲ.
ವಾ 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 ವಾ, ಏನ್ ಸಖತ್ತಾಗಿ ನಾಟಕ ಮಾಡಿದ್ರು ಅಲ್ವಾ? ಈ ಪೌರಾಣಿಕ ನಾಟಕವನ್ನು ಮಾಡಿದ ಆದಿತ್ಯ ಮತ್ತು ಶಾನ್ಗೆ ಜೋರಾದ ಚಪ್ಪಾಳೆ ಬರಲಿ. Give them a big round of applause.
ಎಲ್ಲರೂ ಈ ನಾಟಕವನ್ನ ಗಮನ ಇಟ್ಟು ನೋಡಿದ್ದೀರಾ ಅಂತ ಅನ್ಕೋತೀನಿ. ಈಗ ಪ್ರಶ್ನೆಗಳನ್ನ ಕೇಳ್ತೀವಿ.
ಎರಡು ಪ್ರಶ್ನೆಗಳಿವೆ. ಸೊ ಮೊದಲನೆಯ ಪ್ರಶ್ನೆ, ಅರ್ಜುನನ ಬಿಲ್ಲಿನ ಹೆಸರೇನು? ಯಾರಿಗ್ ಗೊತ್ತು? ಯಾರಿಗ್ ಗೊತ್ತು? ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ. ಓಕೆ ಗೈಸ್, ಒಂದು ನಿಮಿಷ.
ಗಾಂಡೀವ.
ಕರೆಕ್ಟ್.
ಬಸವರಾಜ್.
ಬಸವರಾಜ್ ಅವರಿಗೆ ಧನ್ಯವಾದಗಳು. ಅರ್ಜುನನ ಬಿಲ್ಲಿನ ಹೆಸರು ಗಾಂಡೀವ. ಕರೆಕ್ಟ್.
ಓಕೆ.
ಮುಂದಿನ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧವನ್ನು ಸಂಪೂರ್ಣವಾಗಿ ಯಾರ್ಯಾರು ನೋಡಿದ್ದಾರೆ? ಯಾರು ನೋಡಿದವರು ಸಂಪೂರ್ಣವಾಗಿ? ಹಿಂದೆ ಯಾರಾದ್ರೂ ಇದ್ದೀರಾ? ಓ, ಸರ್ ಇದ್ದಾರೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅಜಿತ್. ನನಗೆ ತಿಳಿದ ಪ್ರಕಾರ ಮಹಾಭಾರತ ಕುರುಕ್ಷೇತ್ರ ಯುದ್ಧವನ್ನು ಕಂಪ್ಲೀಟ್ ಆಗಿ ಗಮನಿಸಿದವರು ಸಂಜಯ್ ಮತ್ತು ಧೃತರಾಷ್ಟ್ರ.
ಹೌದು, ಪಾರ್ಟ್ಲಿ ಕರೆಕ್ಟ್ ಆನ್ಸರ್ ಸಂಜಯ. ಸಂಜಯ ಧೃತರಾಷ್ಟ್ರ ಅವರ ಚಾರಿಟಿಯರ್, ಅವರು ಕಂಪ್ಲೀಟ್ ಆಗಿ ನೋಡಿದ್ದಾರೆ. ಮತ್ತೆ ಇನ್ಯಾರ್ಯಾರು ನೋಡಿದ್ದಾರೆ? Thank you sir.
ಇನ್ಯಾರಾದ್ರೂ ಇದ್ದೀರಾ?
ಸಂಜಯ ಬಿಟ್ಟು. ಸರ್ ಇದ್ದಾರೆ ಅಲ್ಲಿ.
ಸರ್, ಸರ್, ಅಲ್ಲಿದ್ದಾರೆ.
ಕೈ ಎತ್ತಿ, ಕೈ ಎತ್ತಿ, ಕೈ ಎತ್ತಿ.
ಕೈ ಎತ್ತಿ, ಕೈ.
ದಯವಿಟ್ಟು ಕೈ ಎತ್ತಿ.
ಬನ್ನಿ, ಮುಂದೆ ಬನ್ನಿ. ನಿಮ್ಮ ಹೆಸರು ಹೇಳಿ ಆಮೇಲೆ.
ನನ್ನ ಹೆಸರು ವಿವೇಕ್ ವಸಿಷ್ಠ.
ಓಕೆ.
ಸೊ ವ್ಯಾಸ ಅನ್ಸುತ್ತೆ.
ವ್ಯಾಸ ಇಲ್ಲ, ನೋಡಿಲ್ಲ.
ಇನ್ಯಾರಾದ್ರೂ ಇದ್ದೀರಾ?
ಮತ್ತೆ ಯಾರಾದ್ರೂ?
ಯಾರು? ಒಂದ್ ನಿಮಿಷ.
ಅಲ್ಲಿ ಹಿಂದ್ಗಡೆ.
ಹಾ, ಕೊಟ್ಟೆ, ಕೊಟ್ಟೆ.
ಎಸ್. ಸೊ ಕ್ವಶನ್ ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ. ಕುರುಕ್ಷೇತ್ರದ ಯುದ್ಧವನ್ನು ಸಂಪೂರ್ಣವಾಗಿ ನೋಡಿದವರು ಯಾರು ಯಾರು? ಆರಂಭದಿಂದ ಅಂತ್ಯದವರೆಗೂ ನೋಡಿದವರು ಯಾರು ಯಾರು?
ವಿದುರ, ಸಂಜಯ, ಕಾಕಭೂಷಂಡಿ.
ಹಾಗೂ
ಕಾಕಭೂಷಂಡಿ.
ಇಲ್ಲ.
ಇಲ್ಲ ಇಲ್ಲ.
ಇಲ್ಲ. But thank you sir.
Barbarika.
Madam? Barbarika, ಹೌದು, ಭೀಮನ ಮೊಮ್ಮಗ ಬಾರ್ಬರಿಕ.
ಬಾರ್ಬರಿಕ, ಹೌದು.
ಅದು ಬಿಟ್ಟು ಇನ್ನೂ ಇಬ್ಬರಿದ್ದಾರೆ, ಯಾರಾದ್ರೂ ಒಂದ್ ಚಾನ್ಸ್ ತಗೋತೀರಾ?
ಸೊ 50-50 option.
Madam, Bhishma.
ಇಲ್ಲ.
ಭೀಷ್ಮ.
ಓಕೆ, ಆಯ್ತು.
ಭೀಷ್ಮ ಅಲ್ಲ.
ಹತ್ರ ಇನ್ಯಾರ್ದು ಕೈ ಕಾಣ್ತಿಲ್ಲ. ನೀವು ಹೇಳ್ತೀರಾ?
ಮ್ಯಾಮ್, ಇಲ್ಲಿ.
ಶ್ರೀಕೃಷ್ಣ ಪರಮಾತ್ಮ.
ಇವ್ರು ಹೇಳ್ತಾ ಇದ್ದಾರೆ, I think.
ಬಂದೆ ಬಂದೆ, ಒಂದು ನಿಮಿಷ. ನಿಮ್ಮ ಹೆಸರು ಹೇಳಿ, ಉತ್ತರ ಕೊಡಿ.
ನನ್ನ ಹೆಸರು ವಿಜಯ್. ಆಂಜನೇಯ ಮತ್ತು ಕೃಷ್ಣ.
ಕರೆಕ್ಟ್ ಆನ್ಸರ್, ಹೌದು. ಅರ್ಜುನನ ರಥದ ಮೇಲಿರುವ ಬಾವುಟದಲ್ಲಿ ಆಂಜನೇಯ ಕೂತಿದ್ದ, ಅದಕ್ಕೋಸ್ಕರ ಆಂಜನೇಯ ಮತ್ತು ಕೃಷ್ಣ.
ಸೊ ಕುರುಕ್ಷೇತ್ರ ಯುದ್ಧದ ಸಂಪೂರ್ಣವಾಗಿ ನೋಡಿದವರು ಸಂಜಯ, ಶ್ರೀಕೃಷ್ಣ, ಹನುಮಂತ ಮತ್ತು ಬಾರ್ಬರಿಕ. Thank you so much sir.
Thank you so much.
Aditya ಮತ್ತು ಶಾನ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.